ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ Finance Guru Kannada ಚಾನಲ್ಗೆ ಸುಸ್ವಾಗತ. ಇವತ್ತು ಜಿ ಡಿ ಸಿ ಪ್ರಾಜೆಕ್ಟ್ಸ್ಗಳ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಅದು ಕನ್ನಡದಲ್ಲಿರುತ್ತೆ, ನೋಡಿ ಎಲ್ರೂ. ಸೊ ಈ G D C C ecosystem ಅನ್ನೋದು ಆಲ್ರೆಡಿ ತುಂಬಾ ಪ್ರಾಜೆಕ್ಟ್ಸ್ಗಳನ್ನ ತಂದಿದೆ. ಆ ಪ್ರಾಜೆಕ್ಟ್ಸ್ಗಳ ವಿವರಣೆಗಳನ್ನ ಇವತ್ತು ಕೊಡ್ತೀನಿ. ಮಿನಿಮಮ್ ಹತ್ತರಿಂದ ಹದಿನೈದು ಪ್ರಾಜೆಕ್ಟ್ಸ್ಗಳಿದೆ, ಅದ್ರ ಬಗ್ಗೆ ನೋಡಿ ನೀವು ತಿಳ್ಕೊಳ್ಳಿ. ಸ್ಕೇಲ್ಗೆ ನಿರ್ಮಿಸಲಾಗಿದೆ. ಜಿ ಡಿ ಸಿ ಸಿ ಎನ್ನುವುದು ಆಟಗಾರರ ಸಾಮ್ಯದ ಆರ್ಥಿಕತೆಗಳೊಂದಿಗೆ ಆಟಗಳನ್ನು ನಿರ್ಮಿಸುವ ಡೆವಲಪರ್ಗಳಿಗಾಗಿ ರಚಿಸಲಾದ ಇ ವಿ ಎಂ ಬ್ಲಾಕ್ chain ಆಗಿದೆ. ಜಿ ಡಿ ಸಿ ಸಿಯಲ್ಲಿ ನಿರ್ಮಿಸಲು ನಾವು ಪ್ರಸ್ತುತ ಅತ್ಯುತ್ತಮ ಇನ್ ಕ್ಲಾಸ್ ಡೆವಲಪರನ್ನು ಹುಡುಕುತ್ತಿದ್ದೇವೆ. ಸೊ ಇದ್ರ ಕೆಳಗಡೆ ಹೋದರೆ ನಿಮಗೆ ಈ ಜಿ ಡಿ ಸಿ ಸಿ ಎಕೋಸಿಸ್ಟಮ್ನ ಪರಿಸರ ವ್ಯವಸ್ಥೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅದು ಕನ್ನಡ ಟ್ರಾನ್ಸ್ಲೇಷನ್ನು ಹಂಗಿರುತ್ತೆ ಅಷ್ಟೇ, ಬಟ್ ಇದು G D C C ecosystem. ಅದರಲ್ಲಿ ಮೊದಲನೇ ಪ್ರಾಜೆಕ್ಟ್ ಬಂದ್ಬಿಟ್ಟು G D C C smart ಒಪ್ಪಂದ ಅಂತ ಹೇಳ್ತೀವಿ. ಸೊ ಈ G D C C smart ಒಪ್ಪಂದ ಅಂದರೆ ಈ G D C C smart contract ಅಂತೀವಲ್ಲ, ಅದನ್ನು ಈ ಸಂಕೀರ್ಣ ಕಾರ್ಯವಿಧಾನಗಳಿಗೆ ವಿದಾಯ ಹೇಳಿ ಮತ್ತು ಜಿ ಡಿ ಸಿ ಸಿಯೊಂದಿಗೆ ಟೋಕನ್ ರಚನೆಯ ಭವಿಷ್ಯವನ್ನು ಸ್ವಾಗತಿಸಿ. ಅಲ್ಲಿ ನಾವೀನ್ಯತೆ ದಕ್ಷತೆಯನ್ನು ಪೂರೈಸುತ್ತದೆ. ಸೊ ಎರಡನೇ ಪ್ರಾಜೆಕ್ಟ್ ಬಂದ್ಬಿಟ್ಟು ಟೆಕ್ ಸೊಲ್ಯೂಷನ್ಸ್ ಅಂತ. ಸೊ ತಾಂತ್ರಿಕ ಪರಿಹಾರಗಳು ಅಂತ ಹೇಳ್ಬೋದು ಕನ್ನಡದಲ್ಲಿ ನೀವು ಅದನ್ನು. ಟೆಕ್ಸಿನೋಗೆ ಸುಸ್ವಾಗತ. ಎಲ್ಲ ಟೆಕ್ ಪರಿಹಾರಗಳಿಗೆ ನಿಮ್ಮ ಪ್ರಮುಖ ತಾಣವಾಗಿದೆ ಈ G D C C blockchain. ನಿಮ್ಮ ಡಿಜಿಟಲ್ ಅಗತ್ಯಗಳನ್ನು ಪೂರೈಸಲು ನಾವು ಸೇವೆಗಳ ಸಮಗ್ರ ಸೂಟನ್ನು ಒದಗಿಸುತ್ತಿದ್ದೇವೆ. ಸೊ ನೆಕ್ಸ್ಟ್ ಪ್ರಾಜೆಕ್ಟ್ ಬಗ್ಗೆ ತಿಳ್ಕೊಳ್ಳೋಣ. G D C C royalty and rewards. ಕನ್ನಡದಲ್ಲಿ G D C C royalty ಮತ್ತು ಬಹುಮಾನಗಳು ಅಂತ ಹೇಳ್ತೀವಿ. ಸೊ ಈ G D C C royalty ಮತ್ತು ಬಹುಮಾನಗಳು ನಿಮ್ಮ ಒಂದು ನಿಲುಗಡೆ ಪೋರ್ಟಲ್ ಆಗಿದ್ದು, ನಮ್ಮ ಪರಿಸರ ವ್ಯವಸ್ಥೆಯೊಳಗಿನ ಯಾವುದೇ ಯೋಜನೆಯಿಂದ ನೀವು ಬಹುಮಾನವನ್ನು ಪಡೆಯಬಹುದು. ಸೊ ನಾಲ್ಕನೇದು ಬಂದ್ಬಿಟ್ಟು ಕ್ಯಾಶ್ ಬ್ಯಾಕ್ ಆ್ಯಂಡ್ ಅರ್ನಿಂಗ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ಕ್ಯಾಶ್ ಬ್ಯಾಕ್ ಮತ್ತು ಗಳಿಕೆಗಳು, ಉಳಿತಾಯಕ್ಕಾಗಿ ನಿಮ್ಮ ಅಂತಿಮ ಗಮ್ಯಸ್ಥಾನ ಇದು. ಸೊ ಏಳ್ನೂರು ಪ್ಲಸ್ ವೆಬ್ಸೈಟ್ ಡೀಲ್ಗಳು, ಐವತ್ತು ಪರ್ಸೆಂಟ್ವರೆಗಿನ ಅಜೇಯ ಕ್ಯಾಶ್ ಬ್ಯಾಕ್ ಬಹುಮಾನಗಳನ್ನು ಅನ್ಲಾಕ್ ಮಾಡಿ ಮತ್ತು ಇನ್ನಷ್ಟು. ಸೊ ನೆಕ್ಸ್ಟ್ ಪ್ರಾಜೆಕ್ಟ್ ಬಂದ್ಬಿಟ್ಟು G D C C A I ಅಂತ ಹೇಳ್ತೀವಿ. ಎ I ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ. ಸೊ ಈ ಎ ಐ ವಿಷಯವನ್ನು ರಚಿಸಲು ಮತ್ತು ನಿಮಿಷಗಳಲ್ಲಿ ಹಣ ಸಂಪಾದಿಸಲು ನಿಮಗೆ ಸಹಾಯ ಮಾಡಲು ವಿನ್ಯಾಸಗೊಳಿಸಲಾದ ಆಲ್ ಇನ್ ಒನ್ ಪ್ಲ್ಯಾಟ್ಫಾರ್ಮ್. ನಿಮ್ಮ ಆಲೋಚನೆಗಳನ್ನು ಲಾಭದಾಯಕ ವಿಷಯವಾಗಿ ಸಲೀಸಾಗಿ ಪರಿವರ್ತಿಸಿ.
ಸೊ ನೆಕ್ಸ್ಟ್ ಪ್ರಾಜೆಕ್ಟ್ನ ನಾವೇನಂತ ಹೇಳ್ತೀವಿ ಅಂದರೆ ಶಾರ್ಟಿಫೈ ವರ್ಕ್ ಅಂತ ಹೇಳ್ತೀವಿ. ಇಲ್ಲಿ ಕನ್ನಡ ಟ್ರಾನ್ಸ್ಲೇಷನಲ್ಲಿ ಚಿಕ್ಕದಾದ ಕೆಲಸ ಅಂತ ಇದೆ. ಸೊ ಇದರಲ್ಲಿ ಏನು ಅಂದರೆ, ಇಂದು ಶಾರ್ಟಿಫೈಗೆ ಸೇರಿ ಮತ್ತು ನಿಮ್ಮ ಲಿಂಕ್ಗಳಿಂದ ಸಲೀಸಾಗಿ ಹಣ ಗಳಿಸಿ. ನಮ್ಮ ಬಳಕೆದಾರರು ಸ್ನೇಹಿ ವೇದಿಕೆ, ನೀವು ತ್ವರಿತವಾಗಿ you are ಎಲ್ಗಳನ್ನು ಕಡಿಮೆ ಮಾಡಬಹುದು ಮತ್ತು ಸ್ವಯಂಚಾಲಿತ ಮಾಸಿಕ ಪಾವತಿಗಳೊಂದಿಗೆ ಹಣವನ್ನು ಗಳಿಸಬಹುದು. ಸೊ ನೆಕ್ಸ್ಟ್ ಪ್ರಾಜೆಕ್ಟ್ ಬಂದ್ಬಿಟ್ಟು ಹೋಸ್ಟಿಂಗ್ ಆ್ಯಂಡ್ ಮೋರ್, ಹೋಸ್ಟಿಂಗ್ ಮತ್ತು ಇನ್ನಷ್ಟು ಅಂತ ಕನ್ನಡದಲ್ಲಿ ಹೇಳ್ತೀವಿ ಅದನ್ನು. ಸೊ ಈ ತಡೆಹಿಡಿತ ವೆಬ್ಸೈಟ್ ನಿರ್ವಹಣೆಗಾಗಿ ನಿಮ್ಮ ಆಲ್ ಇನ್ ಒನ್ ಪರಿಹಾರ. ನಮ್ಮ ಇಂಟಿಗ್ರೇಟೆಡ್ ಡೊಮೇನ್ ಹೋಸ್ಟಿಂಗ್ ಮತ್ತು ಟೆಂಪ್ಲೇಟ್ಗಳ ಪ್ಲ್ಯಾಟ್ಫಾರ್ಮ್ ನಿಮ್ಮ ಆನ್ಲೈನ್ ಉಪಸ್ಥಿತಿಯನ್ನು ನೀವು ಸುಲಭವಾಗಿ ಸ್ಥಾಪಿಸಬಹುದು ಮತ್ತು ಅದನ್ನು ಸರಾಗವಾಗಿ ಚಾಲನೆಯಲ್ಲಿಡಬಹುದು. ಸೊ ಇದಾದಮೇಲೆ ನೆಕ್ಸ್ಟ್ ಪ್ರಾಜೆಕ್ಟ್ ನಮ್ದೇನಿದೆ ಅಂದರೆ ವೆಬ್ಯೂಕ್. ಇದು ಒಂದು ಸರ್ಚ್ ಇಂಜಿನ್. ಇದು ಈ ಗೂಗಲೆಲ್ಲ ನಾವು ಸರ್ಚ್ ಮಾಡ್ತೀವಲ್ಲ, ಅದೇ ಥರ ವೆಬ್ಯೂಕ್ ಅನ್ನೋದು ಒಂದು ಸರ್ಚ್ ಇಂಜಿನ್ನು. ವೆಬ್ಯೂಕ್ ನಿಮ್ಮ ಆನ್ಲೈನ್ ಹುಡುಕಾಟಗಳನ್ನು ಸ್ಟ್ರೀಮ್ಲೈನ್ ಮಾಡಲು ವಿನ್ಯಾಸಗೊಳಿಸಲಾದ ಸುಧಾರಿತ ಸರ್ಚ್ ಇಂಜಿನ್ ಪ್ಲ್ಯಾಟ್ಫಾರ್ಮ್ ಆಗಿದೆ. ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಅರ್ಥಗರ್ಭಿತ ವೈಶಿಷ್ಟ್ಯಗಳೊಂದಿಗೆ ಇದು ನಿಮ್ಮ ಅಗತ್ಯಗಳಿಗೆ ಅನುಗುಣವಾಗಿ ನಿಖರವಾದ ಫಲಿತಾಂಶವನ್ನು ನೀಡುತ್ತದೆ. ಸೊ ನೆಕ್ಸ್ಟ್ ಪ್ರಾಜೆಕ್ಟ್ ಬಂದು ಪ್ಲೇ ಎಕ್ಸ್ಟ್ರೀಮ್ ಅಂತ ಹೇಳ್ತೀವಿ. ಸೊ ಈ ಪ್ಲೇ ಎಕ್ಸ್ಟ್ರೀಮ್ ಆನ್ಲೈನ್ ವಿಡಿಯೋ ಹಂಚಿಕೆಗಾಗಿ ನಿಮ್ಮ ಪ್ರಮುಖ ತಾಣವಾಗಿದೆ. ನಿಮ್ಮ ವಿಡಿಯೋಗಳನ್ನು ಮನಬಂದಂತೆ ಅಪ್ಲೋಡ್ ಮಾಡಿ ಮತ್ತು ನಿಮ್ಮ ವಿಷಯವನ್ನು ಹಣಗಳಿಸುವ ಸಾಮರ್ಥ್ಯವನ್ನು ಅನ್ಲಾಕ್ ಮಾಡಿ. ಸೊ ನೆಕ್ಸ್ಟ್ ಬಂದು G D C C tech house ಅಂತ. ಈ G D C C tech house ಎಂಬುದು ಟೆಕ್ ಉತ್ಸಾಹಿಗಳಿಗಾಗಿ ವಿಶೇಷವಾಗಿ ವಿನ್ಯಾಸಗೊಳಿಸಲಾದ ಸಾಮಾಜಿಕ ಮಾಧ್ಯಮ ವೇದಿಕೆಯಾಗಿದೆ. ಅಲ್ಲಿ ಅವರು ಟೆಕ್ ಜಗತ್ತಿನಲ್ಲಿ ಇತ್ತೀಚಿನ ನಾವೀನ್ಯತೆಗಳು, ಗ್ಯಾಜೆಟ್ಗಳು ಮತ್ತು ವಿನ್ಯಾಸ ಪ್ರವೃತ್ತಿಗಳನ್ನು ಹಂಚಿಕೊಳ್ಳಬಹುದು, ಅನ್ವೇಷಿಸಬಹುದು ಮತ್ತು ಪ್ರದರ್ಶಿಸಬಹುದು. ಸೊ ನೆಕ್ಸ್ಟ್ ಪ್ರಾಜೆಕ್ಟ್ ಬಂದು G D C community. So ಈ ಜಿ ಡಿ ಸಿ ಸಮುದಾಯ ಅಂತ ಹೇಳ್ತೀವಿ. ಈ ಜಿ ಡಿ ಸಿ ಸಮುದಾಯವು ಜಿ ಡಿ ಸಿ ಸಿ ಎಲ್ಲ ವಿಷಯಗಳಿಗೆ ನಿಮ್ಮ ಪ್ರಧಾನ ವೇದಿಕೆಯಾಗಿದೆ. So G D C C ಪರಿಸರ ವ್ಯವಸ್ಥೆಯ, ಅಂದರೆ G D C C ecosystem ಅಂತ ಹೇಳ್ತೀವಿ, ವ್ಯವಸ್ಥೆಯ ಇತ್ತೀಚಿನ ನವೀಕರಣವನ್ನು ಪಡೆಯಲು, ಒಳನೋಟಗಳನ್ನು ಹಂಚಿಕೊಳ್ಳಲು ಮತ್ತು ಸಹ ಉತ್ಸಾಹಿಗಳೊಂದಿಗೆ ತೊಡಗಿಸಿಕೊಳ್ಳಲು ನಮ್ಮ ರೋಮಾಂಚಕ ಸಮುದಾಯವನ್ನು ಸೇರಿ.
ಸೊ ನೆಕ್ಸ್ಟ್ ಬಂದು G D C C games ಬಗ್ಗೆ ಇದೆ. ಸೊ ಈ Gdcc ಆಟಗಳು ಅಂದರೆ ಈ Gdcc ಗೇಮ್ಸ್ನಲ್ಲಿ ಮೂವತ್ತೆರಡು ಸಾವಿರಕ್ಕೂ ಹೆಚ್ಚು ಆಟಗಳ ಸಂಗ್ರಹಕ್ಕೆ ಡೈವ್ ಮಾಡಿ. ಸೊ ನಿಮ್ಮ ಮೆಚ್ಚಿನ ಆಟಗಳನ್ನು ಆಡಿ ಮತ್ತು ಅತ್ಯಾದರ್ಶಕ ಅತ್ಯಾಕರ್ಷಕ ಬಹುಮಾನಗಳನ್ನು ಗೆಲ್ಲುವ ಅವಕಾಶವನ್ನು ಪಡೆದುಕೊಳ್ಳಿ. ಇದಾದಮೇಲೆ next G D C C A I bot ಅಂತ ಹೇಳ್ತೀವಿ. ನಮ್ಮ ಎ ಐ ಚಾಟ್ನೊಂದಿಗೆ ಭವಿಷ್ಯವನ್ನು ಅನ್ವೇಷಿಸಿ, ಬುದ್ಧಿವಂತ ಯಾಂತ್ರೀಕೃತಗೊಂಡ ಮೂಲಕ ಪರಸ್ಪರ ಕ್ರಿಯೆಗಳನ್ನು ಕ್ರಾಂತಿಗೊಳಿಸುವುದು, ಕಾರ್ಯಗಳನ್ನು ಚುರುಕಾಗಿ ಮತ್ತು ಹೆಚ್ಚು ಪರಿಣಾಮಕಾರಿಯಾಗಿ ಮಾಡುವುದು. ನೆಕ್ಸ್ಟ್ ಬಂದು G D C C hybrid exchange ಅಂತ ಹೇಳ್ತೀವಿ. ಸೊ ಈ G D C C hybrid exchange ಅಂತ ಹೇಳಿದ್ರೆ ನಮ್ಮ ಅತ್ಯಾಧುನಿಕ ಹೈಬ್ರಿಡ್ ಎಕ್ಸ್ಚೇಂಜ್ಗಳಲ್ಲಿ ಸುಲಭವಾಗಿ ವ್ಯಾಪಾರ ಮಾಡಿ, ಅಲ್ಲಿ ಭದ್ರತೆಯು ವೇಗವಾಗಿ ಪೂರೈಸುತ್ತದೆ, Cryptocurrency ವಹಿವಾಟುಗಳಿಗೆ ತಡೆರಹಿತ ಅನುಭವವನ್ನು ನೀಡುತ್ತದೆ. ನೆಕ್ಸ್ಟ್ ಬಂದು G D C C bridge ಬಗ್ಗೆ ಇದೆ. ಅಂದರೆ Gdcc ಸೇತುವೆ ಈ ಪ್ರಪಂಚಗಳನ್ನು ಸಂಪರ್ಕಿಸುತ್ತದೆ ಮತ್ತು ನಮ್ಮ ಸೇತುವೆ ತಂತ್ರಜ್ಞಾನದೊಂದಿಗೆ ವೈವಿಧ್ಯಮಯ ಪರಿಸರ ವ್ಯವಸ್ಥೆಗಳನ್ನು ಮನಬಂದಂತೆ ಲಿಂಕ್ ಮಾಡಿ ಸಮರ್ಥ ಡೇಟಾ ಮತ್ತು ಆಸ್ತಿ ವರ್ಗಾವಣೆಯನ್ನು ಸಕ್ರಿಯಗೊಳಿಸುತ್ತದೆ. ನೆಕ್ಸ್ಟ್ ಬಂದು G D C C ಡ್ಯಾಪ್ ಅಂತ ಹೇಳ್ತೀವಿ. ಈ Gdcc ಡ್ಯಾಪ್ನೊಂದಿಗೆ ತಡೆರಹಿತ ವಹಿವಾಟುಗಳು ಮತ್ತು ವಿಕೇಂದ್ರೀಕೃತ ಆಡಳಿತವನ್ನು ಅನುಭವಿಸಿ. ಹಿಂದೆಂದಿಗಿಂತಲೂ ನಿಮ್ಮ ಜಿಡಿ ನಿಮ್ಮ ಡಿಜಿಟಲ್ ಸ್ವತ್ತುಗಳನ್ನು ಸಬಲಗೊಳಿಸಿ. Next G D C C developer rewards ಅಂತ. Gdcc developer ಬಹುಮಾನಗಳು. ಡೆವಲಪರ್ ರಿವಾರ್ಡ್ಸ್ ಪ್ರೋಗ್ರಾಮ್ ಡೆವಲಪರ್ಗಳಿಗೆ ಪ್ರತಿ ಟೋಕನ್ ಪ್ರಾಜೆಕ್ಟ್ಗೆ ಜೀವಮಾನದ ಪ್ರೋತ್ಸಾಹವನ್ನು ಗಳಿಸಲು ಅವಕಾಶವನ್ನು ನೀಡುತ್ತದೆ. ಅವರು G D C C blockchain ಪರಿಸರ ವ್ಯವಸ್ಥೆಗೆ ಯಶಸ್ವಿಯಾಗಿ ಆನ್ಬೋರ್ಡ್ ಮಾಡುತ್ತಾರೆ. Next G D C C infinity ಅಂತ ಹೇಳ್ತೀವಿ. ಈ G D C C infinity ಗೇಮ್ನೊಂದಿಗೆ ಮಿತಿಯಿಲ್ಲದ ವಿನೋದ ಮತ್ತು ಸ್ಪರ್ಧೆಯನ್ನು ಅನುಭವಿಸಿ. ಮನೋರಂಜನೆ ಮತ್ತು ಕೌಶಲ್ಯ ಆಧಾರಿತ ಸವಾಲುಗಳ ಮಿತಿಯಿಲ್ಲದ ಪ್ರಪಂಚಗಳನ್ನು ಅನ್ವೇಷಿಸಿ. ಸೊ ಡಿಯರ್ ಫ್ರೆಂಡ್ಸ್, ಇಷ್ಟು ಈ Gdcc ಯ ಸಹಯೋಗ ಮತ್ತು ಪ್ರಾಜೆಕ್ಟ್ಸ್ಗಳ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ. ಈ ಎಲ್ಲರೂ ಈ Gdcc ಪ್ರಾಜೆಕ್ಟ್ಸಲ್ಲಿ ಏನೇನಿದೆ ಇದ್ರ ಬಗ್ಗೆ ಫುಲ್ಲು ಡೀಟೇಲಾಗೆ ನಾನು ಇವತ್ತು ನಿಮಗೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ತುಂಬ ಉಪಯೋಗ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ದಯವಿಟ್ಟು ಇದೇ ಥರ ಮುಂದೆನೂ G D C C updates ಆಗಿರ್ಬೋದು, ಇನ್ನು ಯಾವುದಾದ್ರೂ Finance ರಿಲೇಟೆಡ್ ವೀಡಿಯೋಸ್ಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ದಯವಿಟ್ಟು ನನ್ನ ಚಾನಲ್ ವೀಡಿಯೋಗಳನ್ನ ಇತರರಿಗೂ ಶೇರ್ ಮಾಡಿ.
ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.